90-95% ಆದರೂ ಫಿಟ್ನೆಸ್ಸಲ್ಲಿ ಕರೆಕ್ಟಾಗಿರ್ತಾರೆ. ಆದರೆ ನಮ್ಮ ಪೊಲೀಸರಿಗೆ ಅದೇನಾಗುತ್ತೆ ಗೊತ್ತಿಲ್ಲ. ಪೊಲೀಸ್ ಕೆಲಸ ಸಿಕ್ಕಿತ್ತು ಅಂತ ಆಯಿತು, ಆಮೇಲೆ ಯಾವುದೇ ಮುಂಜಾಗ್ರತಾ ಕ್ರಮ ಇಲ್ಲ, ತಮ್ಮ ಫಿಟ್ನೆಸ್ ಬಗ್ಗೆ ಯಾವುದೇ ಚಿಂತೆ. ನಮ್ಮ ದೇಶದ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ ಪೊಲೀಸರು, ಕಾನೂನು ಪಾಲಕರು. ಪೊಲೀಸರು ನೋಡಿ, ದೊಡ್ಡ ಅವರು ನಿಂತ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಹೊಟ್ಟೆ ಇನ್ನೊಂದು ಮೀಟ್ರ್ ದೂರದಲ್ಲೇ ಇರುತ್ತೆ. ತಮಾಷೆ ಮಾಡ್ತಾ ಇಲ್ಲ ಅಥವಾ ಯಾರನ್ನೂ ನಿಂದನೆ ಮಾಡುವಂತಹ ಉದ್ದೇಶ ಖಂಡಿತವಾಗಿಯೂ ಇಲ್ಲ. ಪೊಲೀಸ್ ಅನ್ನುವಾಗ ಪೊಲೀಸ್ ಯಾವ ರೀತಿಯಲ್ಲಿ ಇರಬೇಕು, ಆ ಒಂದು ರೀತಿಯನ್ನು ಅಷ್ಟೊಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಅದು ಪೊಲೀಸ್ ಆಗೋದಕ್ಕಿಂತ ಮೊದಲು, ಪೊಲೀಸ್ ಆದ ನಂತರವೂ ಕೆಲವೊಂದು ನಿಬಂಧನೆಗಳೇನಿವೆ ಅದನ್ನು ಚಾಚು ತಪ್ಪದೆ ಮಾಡಬೇಕು. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷವಾದಂತಹ ವಿಡಿಯೋವನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಪೊಲೀಸರಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರ. ಓಕೆ, ನಮ್ಮ ದೇಶದ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ ಪೊಲೀಸರು, ಕಾನೂನು ಪಾಲಕರು. ಯಾಕಂತಂದರೆ ಏನಾದರೂ ಅನ್ಯಾಯ ಆಗುತ್ತೆ, ಆರೋಪ ಪ್ರತ್ಯಾರೋಪ ಅಥವಾ ಕೊಲೆ, ದರೋಡೆ, ಇನ್ನಿತರ ಯಾವುದೇ ಕುಕೃತ್ಯಗಳು ನಡೆಯುವಂಥ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಪೊಲೀಸರ ಪಾತ್ರ ಹೆಚ್ಚಾಗಿರುತ್ತೆ. ಅವರನ್ನು ಹಿಡಿಯೋದು, ಬಡಿಯೋದು, ನ್ಯಾಯ ಕೊಡಿಸೋದು ಎಲ್ಲ ಪ್ರಮುಖ ಪಾತ್ರ ವಹಿಸ್ಕೋಬೇಕಾದಂತಹ ಒಂದು ಪಾತ್ರ ಪೊಲೀಸರದ್ದು. ಸೊ ಮೊನ್ನೆ ದಿನ ಪುತ್ತೂರಿನಲ್ಲಿ ಆ ಒಂದು ಇಂಡಿಯಾ ಪಾಕ್ ವಾರ್ ನಡೆಯುವಂಥ ಸಂದರ್ಭದಲ್ಲಿ ಪೆರೇಡ್ ನಡೀತೆ, ಪೊಲೀಸ್ ಪೆರೇಡ್. ಎಲ್ಲರೂ ವೀಡಿಯೋವನ್ನು ನೋಡಿರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ, ಸಾಕಷ್ಟು ಹುಷಾರಾಗಿತ್ತು ಆ ಒಂದು ವಿಡಿಯೋ. ದರ್ಬೆಯಿಂದ ಪುತ್ತೂರಿನ ಬಸ್ ಸ್ಟ್ಯಾಂಡ್ವರೆಗೂ ಪೆರೇಡನ್ನು ನಡೆಸಿದೆ. ಪೆರೇಡ್ ಅಂದರೆ ಗೊತ್ತಾಗುತ್ತಲ್ವ, ಪಥ ಸಂಚಲನ, ಜನಜಾಗೃತಿ ಮೂಡಿಸುವಂತಹ ಉದ್ದೇಶ ಇರ್ಬೋದು. ಸೊ ಅದರಿಂದಾಗಿ ಆ ಒಂದು ವಿಡಿಯೋ ಯಾವುದೇ ಕಂಪ್ಲೇಂಟ್ ತಕರಾರು ಆ ವಿಡಿಯೋ ಬಗ್ಗೆ ಖಂಡಿತವಾಗಿಯೂ ಇಲ್ಲ, ಪೊಲೀಸರ ಬಗ್ಗೆಯೂ ಇಲ್ಲ. ಆದರೆ ಪೊಲೀಸ್ ವ್ಯವಸ್ಥೆ ಅಂದರೆ ಒಂದು ಕಾನೂನು ಪೊಲೀಸರನ್ನು ಆಯ್ಕೆ ಮಾಡುವಾಗ ಯಾವ ರೀತಿಯಲ್ಲಿ ಫಿಟ್ನೆಸ್ ಸಮಸ್ಯೆಗಳನ್ನು ಎದುರಿಸ್ತಾರೆ, ಸ್ವಲ್ಪ ಯಾಮಾರಿದರೂ ಅವರಿಗೆ ಸಿಗುವಂತಹ ಹುದ್ದೆ ಕೈ ತಪ್ಪಿ ಹೋಗುತ್ತೆ, ಅಷ್ಟೊಂದು ಟ್ರೈನ್ಡಾಗಿ ಬರ್ತಾರೆ. ಆದರೆ ಪೊಲೀಸರು ಅನ್ನುವಂತಹ ಒಂದು ಜಾಬ್ ಸಿಕ್ಕಿದ ಮೇಲೆ ಅವ್ರಿಗೆ ಏನಾಗುತ್ತೆ ಗೊತ್ತಿಲ್ಲ. ಅವರ ಫಿಟ್ನೆಸ್ಸನ್ನು ನೀವೊಂದು ಈ ವಿಡಿಯೋದಲ್ಲಿ ನೋಡ್ಬೋದು, ಆ ಒಂದು ಫಿಟ್ನೆಸ್ ಯಾವ ರೀತಿಯಲ್ಲಿದೆ ಅಂತ. ಈ ಒಂದು ಪೊಲೀಸರನ್ನು, ಈ ಒಂದು ಫಿಟ್ನೆಸ್ಸನ್ನು ನೋಡಿಯೇ ಇವತ್ತು ರೌಡಿ ಶೀಟರ್ಗಳಿರ್ಬೋದು, ದರೋಡೆ ಇರ್ಬೋದು, ಹಲ್ಲೆ, ಕೊಲೆ ಇವರೆಲ್ಲ ಜಾಸ್ತಿ ಆಗ್ತಾ ಇರೋದು. ಯಾಕಂತಂದರೆ ನಮ್ಮನ್ನು ಹಿಡಿದ್ರೆ ಇವರಿಗೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಚಿಂತೆ ಅವರಿಗೆ ಬಂದುಬಿಟ್ಟಿದೆ. ಅಂದರೆ ರೌಡಿಗಳು ಇದ್ದರೂ ಅವರು ಒಳ್ಳೆ ಫಿಟ್ನೆಸ್ ಇಟ್ಕೊಂಡಿರ್ತಾರೆ, ಅಜಾನುಬಾಹು ಏನು ಬಾಡಿ ಗಾರ್ಡನ್ನು ಬಾಡಿಯನ್ನು ಇಟ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಇಂತಹ ಪೊಲೀಸರನ್ನು ನೋಡಿದರೆ ಇವಾಗಂತೂ ಸದ್ಯಕ್ಕೆ ಯಾರಿಗೂ ಭಯ ಭಯ ಅನ್ನೋ ವಿಚಾರನೇ ಇಲ್ಲ ಪೊಲೀಸರನ್ನು ನೋಡಿದರೆ. ಮೊದಲೆಲ್ಲ ಪೊಲೀಸ್ ಅನ್ನುವಾಗ ಅಬ್ಬಬ್ಬ ನೋಡೋಕ್ಕೆ ಹೆದರ್ತಾಯಿದ್ರು, ಪೊಲೀಸ್ ಜೀಪನ್ನೇ ನೋಡೋಕ್ಕೆ ಹೆದರ್ತಾಯಿದ್ರು, ಮತ್ತೆ ಪೊಲೀಸರನ್ನು. ಇವತ್ತು ಎಲ್ಲ ಕಡೆಗಳಲ್ಲೂ ಸಾಮಾನ್ಯ ವ್ಯಕ್ತಿ ಅನ್ನುವಂತಹ ಒಂದು ಗೋಜಿಗೆ ಹೋಗ್ತಾರೆ ಜನ. ಯಾಕಂದರೆ ಇಂತಹ ಪೊಲೀಸರನ್ನು ನೋಡಿ ದೊಡ್ಡ ಅವರು ನಿಂತ್ಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಹೊಟ್ಟೆ ಇನ್ನೊಂದು ಮೀಟ್ರ್ ದೂರದಲ್ಲೇ ಇರುತ್ತೆ. ತಮಾಷೆ ಮಾಡ್ತಾ ಇಲ್ಲ ಅಥವಾ ಯಾರನ್ನೂ ನಿಂದನೆ ಮಾಡುವಂತಹ ಉದ್ದೇಶ ಖಂಡಿತವಾಗಿಯೂ ಇಲ್ಲ. ಆದರೆ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಪೊಲೀಸ್ ಅನ್ನುವಾಗ ಪೊಲೀಸ್ ಯಾವ ರೀತಿಯಲ್ಲಿ ಇರಬೇಕು, ಆ ಒಂದು ರೀತಿಯನ್ನು ಅಷ್ಟೊಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಅದು ಪೊಲೀಸ್ ಆಗೋದಕ್ಕಿಂತ ಮೊದಲು, ಪೊಲೀಸ್ ಆದ ನಂತರವೂ ಕೆಲವೊಂದು ನಿಬಂಧನೆಗಳೇನಿವೆ ಅದನ್ನು ಚಾಚು ತಪ್ಪದೆ ಮಾಡಬೇಕು. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ, ಏನಾಗುತ್ತೆ, ಹಾರ್ಡ್ ವರ್ಕ್ ಮಾಡಿ. ಇರೋ ಬರೋ ಹೊಟ್ಟೆಯನ್ನೆಲ್ಲ ಉಬ್ಬಿಸ್ಕೊಂಡು ನಡೆಯೋಕ್ಕೂ ಆಗಲ್ಲ. ಆ ರೀತಿಯಲ್ಲಿ ನೀವು ಪಥಸಂಚಲನ ಮಾಡುವಾಗಲಾದರೂ ಒಂದೆರಡು ಕಟ್ಟುಮಸ್ತಿನ ಪೊಲೀಸರನ್ನು ಇಟ್ಕೋಬೇಕಿತ್ತು. ಇದು ಈ ಒಂದು ವಿಡಿಯೋ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಆಗುತ್ತೆ, ಎಲ್ರಿಗೂ ತಲುಪುತ್ತೆ. ಪೊಲೀಸರನ್ನು ನೋಡಿ ಅಲ್ಲಿ ಲೆಕ್ಕಾಚಾರ ಮಾಡ್ತಾರೆ, ಇನ್ನು ಯಾವ ರೀತಿಯಲ್ಲಿ ನಾವು ಕುಕೃತ್ಯ ಮಾಡ್ಬೋದು ಅಂತ. ಪೊಲೀಸರು ಅನ್ನುವಾಗ ಸ್ವಲ್ಪ ಹೆದರಿ, ಇವಾಗಿದೆ SI, PSI ಇವರಂತಹ ಪ್ರಮುಖ ಪೊಲೀಸರುಗಳು ಒಳ್ಳೆ ಫಿಟ್ನೆಸ್ಸಲ್ಲಿರ್ತಾರೆ. ಆದರೆ ನಾರ್ಮಲಾಗಿ ಕಾನ್ಸ್ಟೇಬಲ್ಗಳ ವಿಚಾರವನ್ನು ಇವತ್ತು ಹೇಳ್ತಾ ಇರೋದು. ಬೇರೆ ಕಡೆಗಳಿಗೆ ಹೋಲಿಸೋದಾದರೆ, ನಮ್ಮ ಇಂಡಿಯಾ ಬಿಟ್ಟು ಬೇರೆ ಕಡೆಗೆ ಹೋಲಿಸೋದಾದರೆ 90-95% ಆದರೂ ಫಿಟ್ನೆಸ್ಸಲ್ಲಿ ಕರೆಕ್ಟಾಗಿರ್ತಾರೆ. ಆದರೆ ನಮ್ಮ ಪೊಲೀಸರಿಗೆ ಅದೇನಾಗುತ್ತೆ ಗೊತ್ತಿಲ್ಲ. ಪೊಲೀಸ್ ಕೆಲಸ ಸಿಕ್ಕಿತ್ತು ಅಂತ ಆಯಿತು, ಆಮೇಲೆ ಯಾವುದೇ ಮುಂಜಾಗ್ರತಾ ಕ್ರಮ ಇಲ್ಲ, ತಮ್ಮ ಫಿಟ್ನೆಸ್ ಬಗ್ಗೆ ಯಾವುದೇ ಚಿಂತೆ ಇಲ್ಲ, ಹೇಗಾದರೂ ಇದ್ದರೂ ನಡೆಯುತ್ತೆ ಅಂತ. ನೋಡಿ, ನಾನು ಹೇಳೋದು ತಪ್ಪ, ನೀವು ಆ ವಿಡಿಯೋದಲ್ಲಿ ನೋಡಿ ನೀವೇ ಕಮೆಂಟ್ ಮಾಡಿ.